उन्हें उनके किए की सजा अवश्य मिलेगी। सातवें पाताल में होंगे, उनको भी मैं छोड़ने वाला नहीं हूं।
ಯಾವುದೇ ಒಂದು ವಿಷಯ ಆಗಲಿ ಅದ್ರ ಬಗ್ಗೆ ಮಾತಾಡಬೇಕು ಅಂದರೆ, ಅದ್ರ ಬಗ್ಗೆ ನಾವು ಥಿಂಕ್ ಮಾಡಬೇಕು ಅಂದರೆ, ಅದ್ರ ಬಗ್ಗೆ ನಾಲ್ಕು ಜನಕ್ಕೆ ಹೇಳಬೇಕು ಅಂದರೆ ಒಂದಷ್ಟು ವಿಷಯಗಳನ್ನ ಕಲೆಕ್ಟ್ ಮಾಡ್ಕೊಂಡಿರ್ಬೇಕು, ಒಂದಷ್ಟು ಪ್ರಿಪ್ರೇಷನ್ಸ್ ಇರಬೇಕು. ಯಾಕಂದರೆ ನಾವೊಂದು ಎಕ್ಸಾಮ್ನ ಬರೆಯೋದಕ್ಕೆ ಹೋಗ್ತೀವಿ ಅಂತಂದ್ರೂ ಆ ಎಕ್ಸಾಮ್ನ ಬರೆಯೋದಕ್ಕೂ ಮುಂಚೆ ಒಂದಷ್ಟು ಪ್ರಿಪ್ರೇಷನ್ಸ್ ಇರುತ್ತೆ. ಒಂದಷ್ಟು ವರ್ಷ ಓದಿರ್ತೀವಿ, ಒಂದಷ್ಟು ಚಿಕ್ಕ ಪುಟ್ಟ ಎಕ್ಸಾಮ್ಗಳನ್ನ ಎದುರಿಸಿರ್ತೀವಿ, ಒಂದಷ್ಟು ಪ್ರಿಪ್ರೇಷನ್ಗಳನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಆ ಎಕ್ಸಾಮ್ನ ಬರೆಯೋದಕ್ಕೆ ನಾವು ಯಾವ ರೀತಿ ತಯಾರಾಗಬೇಕು, ಎಕ್ಸಾಮ್ನ ಹೇಗೆ ಬರೀಬೇಕು, ಎಕ್ಸಾಮ್ನಲ್ಲಿ ಏನೆಲ್ಲ ಇರ್ಬೋದು, ಎಕ್ಸಾಮ್ ಕ್ವಶನ್ ಪೇಪರಲ್ಲಿ ನಾವು ಬರೆಯೋದಕ್ಕೂ ಮುಂಚೆ ಯಾವ ಯಾವ ಥರ ಕ್ವಶನ್ಸ್ ಎಲ್ಲ ಎದುರಾಗುತ್ತೆ ಅಂದರೆ ಒಂದಷ್ಟು ಸವಾಲುಗಳಿರುತ್ತೆ. ಒಂದು ಸ್ಮಾಲ್ ಎಕ್ಸಾಮ್ನ ಬರಿಬೇಕಾದ್ರೂ, ಅಂದರೆ ನಮ್ಮ ಜೀವನ ರೂಪಿಸ್ಕೊಳ್ಳುವಂಥ ಒಂದು ಸ್ಮಾಲ್ ಎಕ್ಸಾಮ್ನ ಬರಿಬೇಕಾದ್ರೂ ಒಂದಿಷ್ಟು ಸವಾಲುಗಳು, ಒಂದಿಷ್ಟು ವಿಷಯಗಳು ಅದರಲ್ಲಿ ಅಡಗಿರುತ್ತೆ. ಅದಕ್ಕೆಲ್ಲದಕ್ಕೂ ನಾವು ಕಂಪ್ಲೀಟ್ ರೆಡಿ ಆಗಿಬಿಟ್ಟು ಹೋಗಿರ್ತೀವಿ. ಇನ್ನು ನಮ್ಮ ಜೀವನದ ಒಂದು ನಮ್ಮ ಜೀವನನ ರೂಪಿಸ್ಕೊಳ್ಳೋದಕ್ಕೆ ನಾವು ಇಷ್ಟು ಮಾಡಿದ್ರು, ಇನ್ನು ನಮ್ಮ ದೇಶದ ಭವಿಷ್ಯ ರೂಪಿಸೋಕೆ, ಇನ್ನು ನಮ್ಮ ದೇಶದ ಜನರದ್ದು 130 ಕೋಟಿಗೂ ಅಧಿಕ ಜನ ಇದ್ದಾರೆ, ಅವರ ಭವಿಷ್ಯವನ್ನು ರೂಪಿಸೋಕೆ ಒಂದಷ್ಟು ಪ್ರಿಪ್ರೇಷನ್ಸ್ ಇಲ್ದಿದ್ರೆ ಹೆಂಗೆ? ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಸರ್ಜಿಕಲ್ ಸ್ಟ್ರೈಕ್ 1 ಆಗುತ್ತೆ, ಸಾಕ್ಷಿ ಕೇಳ್ತಾರೆ. ಸರ್ಜಿಕಲ್ ಸ್ಟ್ರೈಕ್ 2 ಆಗುತ್ತೆ, ಸಾಕ್ಷಿ ಕೇಳ್ತಾರೆ. ಓಕೆ, ಸಾಕ್ಷಿ ಕೇಳಲಿ, ಬೇಡ ಅಂತ ಹೇಳಿಲ್ಲ. ಬಟ್ ನನಗೆ ಅರ್ಥ ಆಗದೆ ಇರೋದು ಇದರಲ್ಲಿ ರಾಜಕೀಯ ಯಾಕೆ ಬಂತು? ರಾಜಕೀಯನ ಈ ಸೇನಾ ಕಾರ್ಯಾಚರಣೆಗಳ ಮೇಲೆ, ದೇಶಕ್ಕೆ ಸಂಬಂಧಪಟ್ಟ ವಿಚಾರಗಳ ಮೇಲೆ ರಾಜಕೀಯನ ಯಾಕೆ ಚೆಲ್ತಾ ಇದ್ದೀರಾ? ರಾಜಕೀಯನ ಅದರೊಳಗಡೆ ಯಾಕೆ ಮಿಕ್ಸ್ ಮಾಡ್ತಾ ಇದ್ದೀರಾ? ನಾನು ಇದನ್ನ ಯಾವುದೇ ಒಂದು ಪಕ್ಷದ ಪರವಾಗಾಗ್ಲಿ, ಯಾವುದೇ ಒಂದು ಪಕ್ಷದ ವಿರುದ್ಧವಾಗಾಗ್ಲಿ, ಯಾವುದೇ ಒಬ್ಬ ವ್ಯಕ್ತಿಯ ಪರವಾಗಾಗ್ಲಿ ಅಥವಾ ಒಬ್ಬ ವ್ಯಕ್ತಿಯ ವಿರುದ್ಧವಾಗಿ ನಾನು ಮಾತಾಡ್ತಾ ಇಲ್ಲ. ಇಲ್ಲಿ ಸಾಕ್ಷಿ ಕೇಳಿರೋರು, ಇದನ್ನ ರಾಜಕೀಯವಾಗಿ ಬಳಸ್ಕೊಂಡಿರೋರು ಎಲ್ರಿಗೂ ನಾನು ಕೇಳಕ್ ಇಷ್ಟಪಡ್ತೀನಿ, ಎಲ್ರಿಗೂ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ಅವ್ರಿಗೊಂದು ಒಂದಷ್ಟು ಕ್ವಶನ್ಗಳನ್ನ ಈ ಮೂಲಕ ಹಾಕೋದಕ್ಕೆ ಇಷ್ಟಪಡ್ತೀನಿ. ಸರ್ಜಿಕಲ್ ಸ್ಟ್ರೈಕ್ 1 ಆಯಿತು, ಸಾಕ್ಷಿ ಕೇಳಿದ್ರಿ. ಸರ್ಜಿಕಲ್ ಸ್ಟ್ರೈಕ್ 2 ಆಯಿತು, ಅದಕ್ಕೂ ಸಾಕ್ಷಿ ಕೇಳ್ತಾ ಇದ್ರ. ಆ ಸರ್ಜಿಕಲ್ ಸ್ಟ್ರೈಕ್ 1 ಆದಾಗ ನೀವು ಮಾಡಿದಿರ ಅನ್ನೋದಕ್ಕೆ ಏನು ಪ್ರೂಫ್ ಇದೆ? ಜನರನ್ನ ಮಂಗ ಮಾಡೋದು ಬೇಕಾಗಿಲ್ಲ, ಜನರಿಗೆ ಒಂದು ಮಂಕು ಬುದ್ಧಿ ಏರ್ಸೋದು ಬೇಕಾಗಿಲ್ಲ ಅಂತ ನೀವು ಹೇಳಿದ್ರಿ. ಓಕೆ, ಅವಾಗಲೂ ಒಪ್ಕೋ, ಅವಾಗಲೂ ಅದನ್ನ ಸುಮ್ಮನೆ ಅದನ್ನ ಸರ್ಜಿಕಲ್ ಸ್ಟ್ರೈಕ್ ಆಗಿದೆ ಅಂತ ಒಪ್ಕೊಂಡಿದ್ದ ಜನ ಅದನ್ನ ಈ ಕಡೆ ಕಿವಿಲಿ ಕೇಳಿದ್ರು, ಈ ಕಡೆ ಕಿವಿಲಿ ಬಿಟ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರು. ಅದಾದ್ಮೇಲೆ ಸರ್ಜಿಕಲ್ ಸ್ಟ್ರೈಕ್ 2 ಆಯಿತು. ಈ 2 ಸರ್ಜಿಕಲ್ ಸ್ಟ್ರೈಕ್ ಆಗಬೇಕಾದ್ರೆ ಒಂದಷ್ಟು ದಿನಗಳ ಮುಂಚೆ, ಒಂದಷ್ಟು ದಿನಗಳು ಕಳೆದ್ರೆ ಎಲೆಕ್ಷನ್ ಬರ್ತಾ ಇದೆ. 2019 ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ನಿಮಗೆ ಸರ್ಜಿಕಲ್ ಸ್ಟ್ರೈಕ್ 2 ಮಾಡಿದ್ದಕ್ಕಿಂತ, ನಮ್ಮ ದೇಶದ ಪುಲ್ವಾಮಾ ದಾಳಿಯಲ್ಲಿ ನಮ್ಮ ದೇಶದ ಸೈನಿಕರು ಸತ್ತಿದ್ದಕ್ಕಿಂತ, ನಮ್ಮ ದೇಶದ ಸೈನಿಕರು ಸತ್ತಿದ್ದಕ್ಕೆ ನಾವು ಪ್ರತೀಕಾರವನ್ನು ತಗೊಂಡಿದ್ದಕ್ಕಿಂತ ಮುಖ್ಯವಾಗಿ ನಿಮ್ಗೆಲ್ರಿಗೂ ಕಾಣಿಸ್ತಿರೋದು 2019ರ ಲೋಕಸಭಾ ಚುನಾವಣೆ. 2019ರ ಲೋಕಸಭಾ ಚುನಾವಣೆ ಇದೆ. ಈ ಟೈಮಲ್ಲಿ ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿಬಿಟ್ರು. ಎಲೆಕ್ಷನ್ ಇದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಸರ್ಜಿಕಲ್ ಸ್ಟ್ರೈಕ್ ಮಾಡಿಬಿಟ್ರು. ಎಲೆಕ್ಷನ್ನಲ್ಲಿ ಓಟ್ ಜಾಸ್ತಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಸರ್ಜಿಕಲ್ ಸ್ಟ್ರೈಕ್ ಮಾಡಿಬಿಟ್ರು. ಕೇಂದ್ರದಲ್ಲಿ ಮತ್ತೆ ಅಧಿಕಾರವನ್ನು ಹಿಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಸರ್ಜಿಕಲ್ ಸ್ಟ್ರೈಕ್ ಮಾಡಿಬಿಟ್ರು. ಇದೇ ಅಲ್ವಾ ನಿಮ್ಮ ಕ್ವಶನ್ನು? ಯಾ, ಓಕೆ, ನಾನು ನಿಮ್ಮ ಕ್ವಶನ್ಗೆ ಆನ್ಸರ್ ಕೊಡೋಕೆ ಬಯಸ್ತೀನಿ. ಎಸ್, ಲೋಕಸಭಾ ಚುನಾವಣೆ ಇದೆ, ಪುಲ್ವಾಮಾ ಅಟ್ಯಾಕ್ ಆಯಿತು. ಪುಲ್ವಾಮಾ ಅಟ್ಯಾಕ್ ಆದಮೇಲೆ ನಮಗೆ ಒಂದು ಚಾನ್ಸ್ ಸಿಗುತ್ತೆ, ಅವ್ರ ದೇಶದಲ್ಲೇ ನುಗ್ಗಿ ಅವ್ರ ದೇಶಕ್ಕೆ ಹೋಗಿ ಅಲ್ಲಿರೋ ಉಗ್ರರನ್ನ ಒಡೆದು ಕೆಚ್ಚಿ ಚಿಂದಿ ಮಾಡಬರೋ ಒಂದು ಚಾನ್ಸ್ ಸಿಗುತ್ತೆ. ಈ ಚಾನ್ಸ್ನ ನಮ್ಮ ಭಾರತೀಯ ಸೇನೆ ಆಗಿರ್ಬೋದು, ಭಾರತೀಯ ಸರ್ಕಾರ ಆಗಿರ್ಬೋದು, ಇದನ್ನ ಯೂಸ್ ಮಾಡ್ಕೊಬೇಕಾ ಅಥವಾ ಎಲೆಕ್ಷನ್ ಇದೆಯಪ್ಪ, ಬೇರೆಯವರೆಲ್ಲ ಮಿಕ್ಕಿದವರೆಲ್ಲ ಇದನ್ನ ಎಲೆಕ್ಷನ್ ಟೈಮಲ್ಲಿ ಮಾಡಿಬಿಟ್ರೆ ಓ ಎಲೆಕ್ಷನ್ ಇದೆ, ಓಟುಗೋಸ್ಕರ ಇವ್ರನ್ನ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ಬಿಡ್ತಾರೆ, ಸೊ ಇದನ್ನ ಎಲೆಕ್ಷನ್ ಮುಗಿದ್ಮೇಲೆ ಮಾಡೋಣಪ್ಪ ಅಂತ ಥಿಂಕ್ ಮಾಡ್ಬೇಕಾ? ಯಾವ್ದು ಸರಿ? ಎಲೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ನಮಗೊಂದು ಸಿಕ್ಕಿರೋ ಆಪರ್ಚುನಿಟಿನ ನಾವು ಕಳ್ಕೊಳ್ಳೋದಾಗತ್ತಾ? ಇದಕ್ಕೆ ನೀವು ಉತ್ತರ ಕೊಡಿ. ಇನ್ನು ಒಂದಷ್ಟು ಮಾಹಿತಿಗಳು ಸಿಕ್ಕಿದೆ. ಫಸ್ಟಿಗೆ ಸ್ಟಾರ್ಟಿಂಗ್ ಹೇಳಿದ್ರಿ, ಪುಲ್ವಾಮಾ ಅಟ್ಯಾಕ್ ಆದಾಗ ಎಲ್ಲರೂ ಲಬೋ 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 ಅಂತ ಬಾಯ್ ಪಡ್ಕೊಂಡ್ರಿ. ಏನಂತಲ್ವಾ, ಏನಕ್ಕೆ ಬಾಯ್ ಪಡ್ಕೊಂಡ್ರಿ? ನಮ್ಮ ಭಾರತ ಸರ್ಕಾರ ವಿಫಲ ಆಯಿತು. ಏನು ಬೇಹುಗಾರಿಕೆ ಸಂಸ್ಥೆ ಏನಿದೆ, ಇಂಟೆಲಿಜೆನ್ಸ್ ಏನಿದೆ, ಅವ್ರು ಕೂಡ ವಿಫಲ ಆದರು. ಇಂಟೆಲಿಜೆನ್ಸ್ ಪರ್ಫೆಕ್ಟ್ ಆದ ಮಾಹಿತಿ ಕೊಡಲಿಲ್ಲ, ಇಂಟೆಲಿಜೆನ್ಸ್ ಕರೆಕ್ಟಾಗಿ ಇದ್ದಿದ್ದಿದ್ರೆ ಪುಲ್ವಾಮಾ ಅಟ್ಯಾಕ್ ಆಗ್ತಾ ಇರಲಿಲ್ಲ ಅಂತ. ಎಸ್, ಪುಲ್ವಾಮಾ ಅಟ್ಯಾಕ್ ನೀವು ಹೇಳಿದ್ನ ಒಪ್ಕೋತೀನಿ, ಇಂಟೆಲಿಜೆನ್ಸ್ ಕರೆಕ್ಟಾಗಿ ಇದ್ದಿದ್ದರೆ ಪುಲ್ವಾಮಾ ಅಟ್ಯಾಕ್ ಆಗ್ತಿರ್ಲಿಲ್ಲ, 44 ಮೆಂಬರ್ ನಮ್ಮ ವೀರ ಯೋಧರು ಸಾವನ್ನು ಅಪ್ತಾ ಇರಲಿಲ್ಲ. Okay, I agree with you. But ಇದೇ ಇಂಟೆಲಿಜೆನ್ಸು, ಇದೇ ಬೇಹುಗಾರಿಕೆ ಸಂಸ್ಥೆ ಏನಿದೆ, ಇದೇ ಇಂಟೆಲಿಜೆನ್ಸೇ ಪುಲ್ವಾಮಾ ಅಟ್ಯಾಕ್ ಆಗಿದ್ದು ಉಗ್ರರು, ಜೈಷ್ ಎ ಉಗ್ರರು ಪಾಕಿಸ್ತಾನದ ಬಾಲಾಕೋಟ್, ಮುಜಫರಾಬಾದ್, ಚಕೋಟಿಯಲ್ಲಿ ಇದ್ದಾರೆ, ಹೋಗ್ಬಿಟ್ಟು ಅವ್ರನ್ನ ಹೊಡೀರಿ, ಅವ್ರನ್ನ ಹೊಡಿಲಿಲ್ಲ ಅಂದರೆ ಪುಲ್ವಾಮಾ ಅಟ್ಯಾಕ್ ಏನಾಯಿತು ಅದೇ ಥರದ ಅಟ್ಯಾಕ್ಗಳನ್ನ ಮತ್ತೆ ಇಂಡಿಯಾದ ಒಳಗಡೆ ಮಾಡಬೇಕು ಅಂತ ಆಲ್ರೆಡಿ ಸ್ಕೆಚ್ ಹಾಕೊಂಡಿದ್ದಾರೆ. ಸೊ ಆ ಸ್ಕೆಚ್ಗಳನ್ನ ನಾವು ವಿಫಲ ಮಾಡಬೇಕು ಅಂತ ಹೇಳಿದ್ರೆ ಅವ್ರನ್ನ ನಮ್ಮ ದೇಶದ ಒಳಗಡೆ ಬರದೇ ಇರೋಂಗೆ ತಡೆಯೋದಕ್ಕಿಂತ ಮುಖ್ಯವಾಗಿ ನಾವು ಅವ್ರ ಜಾಗಕ್ಕೆ ಹೋಗಿ ಅವ್ರನ್ನ ಧ್ವಂಸಗೊಳಿಸಿದ್ರೆ ಪುಲ್ವಾಮಾ ಅಂತ ಅಟ್ಯಾಕ್ಗಳು ಇಂಡಿಯಾದಲ್ಲಿ ಮತ್ತೆ ಆಗೋದಿಲ್ಲ ಅಂತ ಒಂದು ಬೇಹುಗಾರಿಕೆ ಸಂಸ್ಥೆ ಏನಿದೆ, ಒಂದು ಇಂಟೆಲಿಜೆನ್ಸ್ ಬ್ಯೂರೋ ಏನಿದೆ, ಆ ಇಂಟೆಲಿಜೆನ್ಸ್ ಬ್ಯೂರೋ ನಮ್ಮ ಸೇನೆಗೆ ಅಂಡ್ then ನಮ್ಮ ಭಾರತ ಸರ್ಕಾರಕ್ಕೆ ಒಂದು ಮೆಸೇಜನ್ನು ಕಳಿಸುತ್ತೆ, ಒಂದು ಸೂಚನೆಯನ್ನು ಕೊಡುತ್ತೆ, ಒಂದು ಮಾಹಿತಿಯನ್ನು ಕೊಡುತ್ತೆ. ಈ ಥರ ಮಾಹಿತಿ ಕೊಟ್ಟಾಗ ಅವಾಗಲೂ ಕೂಡ ನಮ್ಮ ಸೇನೆ ಯೋಚನೆ ಮಾಡಬೇಕಿತ್ತು ಅನ್ಸುತ್ತೆ, ಅವಾಗ ಕೂಡ ನಮ್ಮ ಭಾರತ ಸರ್ಕಾರ ಯೋಚನೆ ಮಾಡಬೇಕಿತ್ತು ಅನ್ಸುತ್ತೆ. ಎಸ್, 2019ರ ಲೋಕಸಭಾ ಚುನಾವಣೆ ಬರ್ತಾ ಇದೆ, ನಾವು ಈ ಟೈಮಲ್ಲಿ ಮಾಡಿದ್ರೆ ಎಲ್ಲರೂ ನಮಗೆ ಸಾಕ್ಷಿ ಕೇಳ್ತಾರೆ, ಈ ಟೈಮಲ್ಲಿ ಮಾಡಿದ್ರೆ ಎಲೆಕ್ಷನ್ ಬಂತು ಅದಕ್ಕೋಸ್ಕರ ಗಿಮಿಕ್ ಮಾಡಿದ್ರು ಅಂತಾರೆ, ಈ ಟೈಮಲ್ಲಿ ಮಾಡೋದೇ ಬೇಕಾಗಿಲ್ಲ, ಎಷ್ಟಾದ್ರೂ ದಾಳಿಗಳಾಡ್ರಿ, ಅವ್ರ ಪಾಡಿಗೆ ಅವ್ರು ನಮ್ಮವ್ರು 44 ಜನ ಸತ್ರು ಪರವಾಗಿಲ್ಲ, ಅವ್ರ ಪಾಡಿಗೆ ಅವ್ರು ಆರಾಮಾಗಿ ಅಲ್ಲೇ ಇರಲಿ ಅಂತ ಡಿಸೈಡ್ ಮಾಡಬೇಕಿತ್ತ. ಇಂಟೆಲಿಜೆಂಟ್ ಫೇಲ್ಯೂರ್ ಆದ್ರೂ ಮಾತಾಡ್ತೀರಾ, ಇಂಟೆಲಿಜೆನ್ಸ್ ಸಕ್ಸಸ್ ಆದ್ರೂ ಮಾತಾಡ್ತೀರಾ. ಎಸ್, ನೀವು ಕೇಳ್ತಿರೋದೇನು, ನಿಮಗೆ ಬೇಕಾಗಿರೋದೇನು? ಒಂದಷ್ಟು ಸಾಕ್ಷಿ, ಒಂದಷ್ಟು ದಾಖಲೆ. ಈಗ ನಾವೇ ನೋಡ್ಬೋದು, ಪುಲ್ವಾಮಾ ಅಟ್ಯಾಕ್ ಆದಾಗ attack live video, attack perfect video ನಮ್ಗೆ ಇದುವರೆಗೂ ಸಿಕ್ಕದೇ ಇರ್ಬೋದು. ಬಟ್ ಅಟ್ಯಾಕ್ ಆದಮೇಲೆ ನಾವಲ್ಲಿ ನೋಡ್ತೀವಿ, ಕೈ ಒಂದು ಕಡೆ, ಕಾಲು ಒಂದು ಕಡೆ, ತಲೆ ಒಂದು ಕಡೆ, ಎಂಟೈರ್ ಬಾಡಿ ಪಾರ್ಟ್ಸು ಛಿದ್ರ ಛಿದ್ರವಾಗಿ ಎಲ್ಲೆಲ್ಲೋ ಬಿದ್ದಿರುತ್ತೆ. ಅದನ್ನ ನೋಡೋದು ನಮ್ಗಳ ಕೈಯಲ್ಲೇ ನೋಡೋದಕ್ಕಾಗೋದಿಲ್ಲ. ಅದನ್ನ ಎಂಟೈರ್ ಮಾಧ್ಯಮಗಳಲ್ಲಿ ತೋರಿಸ್ಬೇಕಾದ್ರೂ ಅದನ್ನ ಬ್ಲರ್ ಮಾಡಿ ತೋರಿಸ್ತಾರೆ. ಯಾಕೆ ಅಂದರೆ ಆ ಬ್ಲಡ್ ಶೇಡ್ಗಳನ್ನ ತೋರಿಸ್ಬಾರ್ದು. ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಅವ್ರ ಮೇಲೆ ಅದು ಪ್ರಭಾವ ಬೀರುತ್ತೆ. ತುಂಬ ಏಜ್ ಆದವ್ರು ಇರ್ತಾರೆ, ಅವ್ರ ಮೇಲೆ ಅದು ಪ್ರಭಾವ ಬೀರುತ್ತೆ. ಆಮೇಲೆ 44 ಜನ ಏನು ಆ ಸೋಲ್ಜರ್ಗಳು ಸತ್ತೋಗಿದ್ದಾರೆ, ಅವರ ಫ್ಯಾಮಿಲಿಗಳ ಮೇಲೆ ಪ್ರಭಾವ ಬೀರುತ್ತೆ. ಸೊ ನಾವು ಅದನ್ನು ತೋರಿಸ್ಬಾರ್ದು ಅಂತ ತೋರಿಸಲ್ಲ ಅಲ್ವಾ? ಇನ್ನು ಇದೇ ಥರ ಬಾಂಬ್ ಅಟ್ಯಾಕ್ನ ನಾವು ಉಗ್ರಗಾಮಿಗಳ ಮೇಲೆ ಮಾಡಿದ್ವಿ. ನಾವು ಹಾಕೋ ಬಾಂಬಿಗೆ ನಮ್ಮದು ಏನು ಚೂರುಗಳಾಗಿ ಕೈ ಒಂದು ಕಡೆ ಕಾಲೊಂದು ಕಡೆ ನಮ್ಮ ಸೈನಿಕರು ಬಿದ್ದಿತ್ತು, ಅದಕ್ಕಿಂತ 10 ಚೂರುಗಳು ಜಾಸ್ತಿಯಾಗಿ ಅವರು ಉಗ್ರಗಾಮಿ ಏನು ತಾಣಗಳಿದೆ ಅಲ್ಲೆಲ್ಲ ಹರಡ್ಕೊಂಡ್ಬಿಟ್ಟಿರುತ್ತೆ. ಅದನ್ನ ಹೋಗ್ಬಿಟ್ಟು ನಾವು LOCನ ಕ್ರಾಸ್ ಮಾಡಿಕೊಂಡು ಪಾಕಿಸ್ತಾನ ಬಾರ್ಡ್ರ್ ಒಳಗಡೆ ಹೋಗ್ಬಿಟ್ಟು ಬಾಂಬ್ ಹಾಕಿ ಬಂದಿರೋದೇ ದೊಡ್ಡ ಮ್ಯಾಟ್ರು. ನಿಮ್ಮ ಪ್ರಕಾರ ಬಾಂಬ್ ಹಾಕಿದ್ದಲ್ದೇ ಆ ಜಾಗದಲ್ಲಿ ಇಳಿದುಬಿಟ್ಟು ಒಂದು ವಿಡಿಯೋ ಕ್ಯಾಮ್ರಾ ಇಟ್ಕೊಂಡ್ಬಿಟ್ಟು ಎಲ್ಲದನ್ನು ಶೂಟ್ ಮಾಡ್ಕೊಂಡು ಬರೋದಕ್ಕೆ ಆಗುತ್ತಾ? 3:30 ಸುಮಾರಿಗೆ ಆ ಕತ್ಲೆ ಟೈಮಲ್ಲಿ ದಾಳಿ ಮಾಡಿದ್ದಾರೆ. ಆ ಕತ್ಲೆ ಟೈಮಲ್ಲಿ ಹೋಗ್ಬಿಟ್ಟು ದಾಳಿ ಮಾಡಿ ಒಂದು ನಮ್ಮ ಯುದ್ಧ ವಿಮಾನಗಳಿಗೂ ಒಬ್ಬ ಸೈನಿಕರಿಗೂ ಒಂದು ಸ್ಮಾಲ್ ಡ್ಯಾಮೇಜ್ ಕೂಡ ಆಗ್ದಂಗೆ ಅಷ್ಟು ಕ್ಲೀನಾಗಿ ನಮ್ಮ ಸೇನೆ ಮಾಸ್ಟರ್ ಪ್ಲಾನ್ ಮಾಡಿಕೊಂಡು ಮಾಸ್ಟರ್ ಮೈಂಡ್ ಮಾಡ್ಕೊಂಡು ಹೊಡೆದಾಕ್ ಬಂದಿದ್ದಾರೆ. ಎಸ್, ಎಲ್ಲರೂ ಸಾಕ್ಷಿ ಬೇಕು ಸಾಕ್ಷಿ ಬೇಕು ಅಂತ ಕೇಳ್ತಾ ಇದ್ರಲ್ಲ, ಎಸ್, ಸಾಕ್ಷಿ ಬೇಕು ಅಂದವರಿಗೆ Indian express ಒಂದು ವರದಿ ಮಾಡಿದೆ, ಒಂದು ಇಂಟರ್ವ್ಯೂ ಮಾಡಿದೆ. ಏನಂತ ಹೇಳಿದ್ರೆ, ಆ ವರದಿ ಪ್ರಕಾರ ಏನಂತ ಹೇಳಿದ್ರೆ, ಬಾಲಾಕೋಟ್ನ ಮದ್ರಸದಲ್ಲಿ ಒಂದು ವಿದ್ಯಾಭ್ಯಾಸ ಮಾಡ್ತಾ ಇದ್ದಂಥ ಒಬ್ಬ ವಿದ್ಯಾರ್ಥಿ ಇವತ್ತು ಅಲ್ಲಿ ಬಾಲಾಕೋಟಲ್ಲಿ ನಮ್ಮ ಭಾರತದ ಹೆಮ್ಮೆಯ ಸೈನಿಕರು ಏನು ದಾಳಿ ನಡೆಸಿದ್ರು, ಅವತ್ತಿನ ದಿನ ಏನಾಯಿತು, ಆ ಹುಡುಗನಿಗೆ ಆದ ಓನ್ ಎಕ್ಸ್ಪೀರಿಯನ್ಸ್ ಏನು ಅನ್ನೋದನ್ನ ಕ್ಲೀನಾಗಿ ಶೇರ್ ಮಾಡ್ಕೊಂಡಿದ್ದಾನೆ. ಅವನು ಹೇಳೋ ಪ್ರಕಾರ ಸುಮಾರು 3:30ಕ್ಕೆ ನಾವೇನು ಭಾರತ ದಾಳಿ ಮಾಡ್ತು ಅಂತ ನಾವು ಹೇಳ್ತೀವಿ, ಆ 3:30 ಸುಮಾರಿಗೆ ಬಾಂಬ್ಗಳು ಬಂದು ಬಿದ್ದಿದೆ.
ಬಾಂಬ್ಗಳು ಬಂದು ಬಿದ್ದ ತಕ್ಷಣ ಅವರಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆಗಿ ಅವರಿಗೆ ಹೊರಗಡೆ ಆ ಪ್ಲೇಸಿಂದ ಹೊರಗಡೆ ಬಂದು ನೋಡೋ ಅಷ್ಟರೊಳಗಡೆ ಆಲ್ರೆಡಿ ಪಾಕಿಸ್ತಾನ ಸೇನೆ ಅವ್ರನ್ನೆಲ್ಲ ಒಂದು ಕವರ್ ಮಾಡ್ತಾ ಇರ್ತಾರೆ. ಅಂದರೆ ಅವ್ರಿಗೆ ರಕ್ಷಣೆ ಕೊಡ್ತಾ ಇರ್ತಾರೆ. ಅಂದರೆ ನೀವು ಯೋಚನೆ ಮಾಡಿ, ಭಾರತ ಅಂತ ದಾಳಿಗಳನ್ನು ಮಾಡ್ಬೋದು ಅಂತ ಅವ್ರಿಗೆ ಮೊದಲೇನೆ ಒಂದು ಸುಳಿವು ಸಿಕ್ಕಿರುತ್ತೆ. ಆ ಸುಳಿವು ಸಿಕ್ಕಿರೋದ್ರಿಂದನೇ ಅಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆ ಮಸೂದ್ ಅಜರ್ ಏನಿದ್ದಾನೆ ಅವನ ಸಂಘಟನೆ ಇದೆ, ಅಲ್ಲಿಗೆ ಆಲ್ರೆಡಿ ಪಾಕಿಸ್ತಾನ ಸೇನೆ ಕವರ್ ಆಗಿ ಅವ್ರಿಗೆ ರಕ್ಷಣೆ ಕೊಡ್ತಾ ಇರುತ್ತೆ. ಏನು ಬಾಂಬ್ಗಳನ್ನ ಹಾಕ್ತಾರೆ, ಬಾಂಬ್ಗಳನ್ನ ಹಾಕಿದ ತಕ್ಷಣ ಒಂದಷ್ಟು ಸಾವು ನೋವುಗಳು ಸಂಭವಿಸುತ್ತೆ. ಈ ಹುಡುಗ ಕಣ್ಣಾರೆ ನೋಡ್ತಾನೆ, 34ರಿಂದ 35 ಹೆಣಗಳನ್ನ ಪಾಕಿಸ್ತಾನ ಸೇನೆ ಎತ್ಕೊಂಡು ಹೋಗ್ತಾರೆ. ಯಾವ ರೀತಿ ಪಾಕಿಸ್ತಾನ ಸೇನೆ ಎತ್ಕೊಂಡು ಹೋಗ್ತಾರೆ ಅಂತಂದ್ರೆ ಪಾಕಿಸ್ತಾನದ ನಾಗರಿಕರಿಗೂ ಕೂಡ ಅಲ್ಲಿ ಬಿಡಲ್ಲ. ಅಲ್ಲಿ ಏನ್ ಆಗ್ತಾ ಇದೆ ಅಂತ ನೋಡ್ಕೊಳ್ಳೋದಕ್ಕೆ ಪಾಕಿಸ್ತಾನದ ನಾಗರಿಕರಿಗೂ ಕೂಡ ಬಿಡಲ್ಲ. ಅಟ್ ಎ ಸೇಮ್ ಟೈಮ್ ಪಾಕಿಸ್ತಾನದ ನಾಗರಿಕರು ಸೆಕೆಂಡರಿ ಅಂತ ನಾವು ಅನ್ಕೊಂಡ್ರು ಪಾಕಿಸ್ತಾನ ಪೊಲೀಸ್ಗೂ ಕೂಡ ಅಲ್ಲಿ ಒಳಗಡೆ ಬಿಡೋದಿಲ್ಲ. ಅಲ್ಲಿ ಆ ಕಂಪ್ಲೀಟ್ ಏರಿಯಾನ ಮಿಲಿಟ್ರಿ ಅಂಡರ್ ಕಂಟ್ರೋಲ್ ತಗೊಂಡಿರುತ್ತೆ. ಆ ಮಿಲಿಟ್ರಿ ಅವ್ರನ್ನ ಬಿಟ್ಬಿಟ್ಟು ಮಿಲಿಟ್ರಿ ವೈದ್ಯಕೀಯ ಏನು ಅಧಿಕಾರಿಗಳಿರ್ತಾರೆ ಅವ್ರನ್ನ ಬಿಟ್ಬಿಟ್ಟು ಮಿಕ್ಕ ಯಾರಿಗೂ ಈವನ್ ಪೊಲೀಸವ್ರಿಗೆ ಕೂಡ ಅಲ್ಲಿ ಎಂಟ್ರಿ ಇಲ್ಲ ಅಂತ ಆ ಹುಡುಗ ಸ್ಪಷ್ಟವಾಗಿ ಹೇಳ್ತಾನೆ. ಆ ಹುಡುಗ ಕಣ್ಣಾರೆ ನೋಡಿದ ಪ್ರಕಾರನೇ ಅಲ್ಲಿ ಏನು ಬಾಂಬ್ ದಾಳಿ ಆದಾಗ ಏನು ರಕ್ತ ಕರ್ಕೊಂಡು ಎಲ್ಲ ಅಲ್ಲೊಬ್ರು ಇಲ್ಲೊಬ್ರು ಚಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಾರೆ. ಏನು ಸಾವು ಬದುಕಿನ ಮಧ್ಯೆ ಉಗ್ರರು ಕ್ರಿಮಿಕೀಟಗಳು ಹೋರಾಡ್ತಾ ಇರ್ತಾರಲ್ವ, ಆ ಹೋರಾಡೋರನ್ನ ಕೆಲವ್ರನ್ನ ಬದುಕಿಸ್ಬೇಕು ಅಂತ ಇವರು ಆಂಬ್ಯುಲೆನ್ಸ್ಗಳಲ್ಲಿ ಒಂದಷ್ಟು ಜನ ಡಾಕ್ಟರ್ಸ್ನ ನರ್ಸ್ಗಳನ್ನ ಅಲ್ಲಿ ಕರ್ಕೊಂಡು ಹೋದಾಗ ಆ ಡಾಕ್ಟರ್ಗಳು ನರ್ಸ್ಗಳು ಎಲ್ಲಿ ವಿಡಿಯೋ ಮಾಡಿ ಹೊರಗಡೆ ಜಗತ್ತಿಗೆ ಸೆಂಡ್ ಮಾಡ್ಬಿಡ್ತಾರೋ ಅಂತ ಆ ಒಂದು ಏನೊಂದು ಬ್ಯಾರಿಗೇಟ್ ಅಂತ ಹಾಕೊಂಡಿರ್ತಾರೆ. ಆ ಗೇಟಿಂದ ಒಳಗಡೆ ಬರೋದಕ್ಕೂ ಮುಂಚೆನೆ ಅವ್ರ ಕೈಗಳಲ್ಲಿದ್ದ ಮೊಬೈಲ್ಗಳನ್ನ ಕಿತ್ಕೋತಾ ಇರೋದನ್ನ ಈ ಹುಡುಗ ನೋಡಿದ್ದಾನೆ. ಅವ್ರ ಕೈಯಲ್ಲಿರೋ ಮೊಬೈಲ್ನ ಕ್ಲೀನಾಗಿ ಕಿತ್ಕೋತಾ ಇರೋದನ್ನ ಈ ಹುಡುಗ ನೋಡಿದ್ದಾನೆ. ಅಲ್ಲಿ ಪಾಕಿಸ್ತಾನದ ಜನತೆಗೆ ಬಿಟ್ಟಿಲ್ಲ, ಪಾಕಿಸ್ತಾನದ ಪೊಲೀಸ್ ಅಧಿಕಾರಿಗಳಿಗೆ ಬಿಟ್ಟಿಲ್ಲ. ಅಲ್ಲಿ ಟ್ರೀಟ್ಮೆಂಟ್ ಕೊಡಕ್ಕೆ ಬಂದ ಡಾಕ್ಟರ್ಸ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಅವ್ರು ಯಾರಿಗೂ ಮೊಬೈಲ್ನ ಅಲೋ ಮಾಡಿಲ್ಲ. ಕ್ಲೀನಾಗಿ ಅಲ್ಲಿದ್ದ ಹೆಣಗಳನ್ನೆಲ್ಲ ಸಾಗಿಸಿ ಇನ್ನೇನೇನು ಯಾರ್ಯಾರಿಗೆ ಗಾಯ ಆಗಿತ್ತು ಅವರಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಅಲ್ಲಿಂದ ಕರ್ಕೊಂಡೋಗಿದ್ದಾರೆ. ಇದಾದ್ಮೇಲೆ ಏನು ಈ ವಿದ್ಯಾರ್ಥಿಗಳಿದ್ರು, ಅಲ್ಲಿ ಕಲಿತಾರಂಥ ವಿದ್ಯಾರ್ಥಿಗಳಿದ್ರು, ಅವ್ರನ್ನೆಲ್ಲ ಈ ಪಾಕಿಸ್ತಾನ ಸೇನೆನೇ ಕರ್ಕೊಂಡು ಹೋಗ್ಬಿಟ್ಟು ಒಂದು 2ರಿಂದ 3 ದಿನಗಳ ಕಾಲ ಅವ್ರ ಹತ್ರನೇ ಇಟ್ಕೋತಾರೆ. 2ರಿಂದ 3 ದಿನಗಳ ಕಾಲ ಅವ್ರ ಹತ್ರ ಇಟ್ಕೊಂಡಾದ್ಮೇಲೆ ಅವ್ರನ್ನ ತಮ್ಮ ತಮ್ಮ ಮನೆಗಳಿಗೆ ಕಳಿಸಿದ್ರು ಅಂತ ಆ ಹುಡುಗ ಸ್ಪಷ್ಟವಾಗಿ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ. ಸ್ಪಷ್ಟವಾಗಿ ಒಂದು Indian express ಅಲ್ಲಿ ಇದು ಬಂದಿದೆ, ಇದನ್ನ ನೋಡಿ. ಇದಕ್ಕಿನ್ನ ಇನ್ನೇನು ಸಾಕ್ಷಿ ಬೇಕು ಅಂತ ಗೊತ್ತಿಲ್ಲ. ಆ ಹುಡುಗ ಹೇಳೋ ಪ್ರಕಾರ ಅವ್ರಿಗೂ ಕೂಡ ಹೆದರ್ಸಿದ್ರಂತೆ. ಎಲ್ಲೂ ಕೂಡ ಯಾವುದೇ ಮಾಧ್ಯಮ ಆಗಲಿ, ಪಾಕಿಸ್ತಾನ ಮಾಧ್ಯಮ ಆದ್ರೂ ಆಯಿತು, ಬೇರೆ ಹೊರಗಡೆ ಮಾಧ್ಯಮ ಆದ್ರೂ ಆಯಿತು, ಇಂಟರ್ನ್ಯಾಷನಲ್ ಮೀಡಿಯಾ ಅಂತ ಏನು ಕರಿತೀವಿ, ಅವರು ಕೂಡ ಅಲ್ಲೋಗಿ ಕವರ್ ಮಾಡಕ್ ಹೋದಾಗ ಅವರು ಕೆಲವೊಬ್ರು ಹೇಳ್ಕೊಂಡಿದ್ದಾರೆ, ನಮಗೆ ಹೇಳಬಾರ್ದು ಅಂತ ಹೆದರಿಸಿದ್ದಾರೆ. ಸೊ ನಾವು ಹೇಳೋದಕ್ಕೆ ಆಗ್ತಾ ಇಲ್ಲ, ಇಲ್ಲ ಆಗಿದ್ದೇ ಬೇರೆ, ಹೊರಗಡೆ ಪ್ರಪಂಚಕ್ಕೆ ಬಿಂಬಿತ ಆಗ್ತಿರೋದೇ ಬೇರೆ, ನಮಗೆ ಹೇಳ್ಬಾರ್ದು ಅಂತ ಸೇನೆಯಿಂದ ಸ್ಟ್ರಿಕ್ಟ್ ಆರ್ಡರ್ ಬಂದಿದೆ, ನಾವು ಅದನ್ನ ಹೇಳೋದಕ್ಕೆ ಆಗಲ್ಲ, we are sorry ಅನ್ನೋ ಆನ್ಸರ್ಗಳನ್ನ ಅಲ್ಲಿ ಸ್ಥಳೀಯರು ಕೊಟ್ಟಿದ್ದಾರೆ. ಅಂದ್ರೆ ಇದಕ್ಕಿಂತ ಸಾಕ್ಷಿ ಇನ್ನೇನಿಲ್ಲ. ನನ್ನ ಪ್ರಕಾರ ಹೇಳೋದಾದ್ರೆ ಸಾಕ್ಷಿನ ಹುಡುಕಿ, ಸಾಕ್ಷಿನ ಹುಡುಕೋದಕ್ಕೆ ಬೇರೆ ಟೈಮ್ ಇದೆ, ಬೇರೆ ಟೈಮಲ್ಲಿ ಸಾಕ್ಷಿ ಹುಡುಕಿ. ಇವಾಗ ದೇಶ ಅಂತ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಲಬೇಕು, ಒಗ್ಗಟ್ಟಾಗಿ ನಿಲ್ಲಲೇಬೇಕು. ನೀವು ಹೇಳ್ತೀರಾ ನಮಗೆ ಸೈನಿಕರ ಮೇಲೆ ನಂಬಿಕೆ ಇದೆ, modi ಮೇಲೆ ನಂಬಿಕೆ ಇಲ್ಲ ಅಂತ. ಓಕೆ, modi ನಂಬೋದು ಬೇಡ, modi ಅವ್ರನ್ನ ನೀವು ಯಾರು ನಂಬೇಡಿ. ಓಕೆ, ನಾನು ನಂಬಲ್ಲ, ನೀವು ನಂಬೇಡಿ modi ಅವ್ರನ್ನ. ಸೈನಿಕರ ಮೇಲೆ ನಂಬಿಕೆ ಇದೆ ಅಂತ modi ಅವ್ರ ನಮ್ಮ ಮೇಲೆ ನಂಬಿಕೆ ಇಲ್ಲ ಅನ್ನೋದಕ್ಕೂ ಮುಂಚೆ ಒಂದು ವರ್ಡ್ ಹೇಳ್ತೀರಲ್ಲ, ಸೈನಿಕರ ಮೇಲೆ ನಮ್ಮ ನಂಬಿಕೆ ಇದೆ ಅಂತ. ಆ ಸೈನಿಕರ ಏರ್ ಮಾರ್ಷಲ್ ಧನೋವಾ ಅವರೇ ನಿನ್ನೆ ಕೊಯಮತ್ತೂರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾವು ಸರ್ಜಿಕಲ್ ಸ್ಟ್ರೈಕ್ 2 ಮಾಡಿದ್ದು ನಿಜ, ಪಾಕಿಸ್ತಾನದೊಳಗಡೆ ನುಗ್ಗಿದ್ದು ನಿಜ, ನಮ್ಮ ಟಾರ್ಗೆಟ್ನ ನಾವು ರೀಚ್ ಆಗಿದ್ದೀವಿ. ಬಟ್ ಲೆಕ್ಕ ನೀವೇನು ಕೇಳ್ತಾ ಇದ್ದೀರಾ, ನಮ್ಮ ಟಾರ್ಗೆಟ್ನ ರೀಚ್ ಆಗಿ ಅವ್ರನ್ನ ಹೊಡೆದಾಕೋದು ಅಷ್ಟೇ ನಮ್ಮ ಟಾರ್ಗೆಟ್ ಆಗಿತ್ತು, ಅಲ್ಲಿ ಹೋಗ್ಬಿಟ್ಟು ಹೆಣ ಎಣ್ಸೋದು ನಮ್ಮ ಕೆಲಸ ಆಗಿರಲಿಲ್ಲ ಅಂತ ಸ್ಟ್ರೈಟ್ ಆಗಿ, ಸ್ಟ್ರೇಟ್ ಫಾರ್ವರ್ಡ್ ಆಗಿ, ಕ್ಲಿಯರ್ ಕಟ್ ಆಗಿ ನಮ್ಮ ಸೈನಿಕರು ಹೇಳಿದ್ದಾರೆ. ಸೊ ಯಾರ ಮಾತನ್ನು ನಾನು ನಂಬೋದು ಬೇಕಾಗಿಲ್ಲ ಅಂತ ನಾನು ಹೇಳ್ತೀನಿ. ಸೈನಿಕರ ಮೇಲೆ ನಂಬಿಕೆ ಇದೆ ಅಂತ ನೀವುಗಳೇ ಹೇಳಿದ್ರ, ಸೊ ಸೈನಿಕರನ್ನ ನಂಬಿ.